Clothes for both of us.
Both of you.
Yeah.
ಯಾವ್ದಂತಂದ್ರೆ H and M ಅಲ್ಲಿ ಡ್ರೆಸ್ ಕೊಡ್ಸೋದಕ್ಕೆ ಇವಾಗ ಇನ್ನಾಗ್ತಾ ಇದೀವಿ. ಫೋರ್ ತೌಸಂಡ್ ಒಂದ್ ರೀಲ್ಸ್ ಅಲ್ಲ, ಒಂದ್ ಡೇರ್ಗೆ.
ಒಂದ್ ಡೇರ್ಗೆ.
ಯಪ್ಪ.
Cap was two thousand, no?
ನಿಮಿಷ.
Two thousand.
No, for one person.
ನಿಮ್ಗೆ ಯಾರು girl ಫ್ರೆಂಡ್ ಅವರಾ?
Twenty five.
ಎಷ್ಟಾಯ್ತು ಹೋಗ್ಲಿ?
ಎಷ್ಟಾಯ್ತಣ್ಣ?
ಹಾಯ್ ಹಲೋ ನಮಸ್ಕಾರ, welcome back to my channel ಅಲ್ಲ Dachhudivu vlogs.
Hey hi hello ನಮಸ್ಕಾರ ಕನ್ನಡಿಗರೇ, welcome back to my channel.
So ನಾವಿವತ್ತೊಂದು so ನಾವಿವತ್ತೊಂದು so ನಾವಿವತ್ತೊಂದು curious ಆಗಿರೋ ಒಂದು ಟಾಸ್ಕ್ ತಗೊಂಡ್ ಬಂದಿದ್ದೀವಿ, ಒಂದ್ ಮಾಡೋಣ ಅಂತ. ಅದೇನು ಅಂತಂದ್ರೆ
ಜನಗಳಿಗೆ ತುಂಬಾ ಹಿಂಸೆ ಕೊಡ್ಬೇಕು ಅಂತಂದ್ರೆ ಕಾಲೆಳಿಬೇಕು ಅನ್ನೋ ತರ ನಮ್ ಸಬ್ಸ್ಕ್ರೈಬರ್ಗೆ, ನಮ್ ಫಾಲೋವರ್ಸ್ಗೆ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಯಾವಾಗೂನು ನಾವೇ ಕಾಲೆಳೆದ್ ಬೇಡ ಅಂತ
ನಾವು ಅವ್ರದ್ದು ಕಲಿಸ್ಕೊಳ್ಳೋಣ.
ಅಂದ್ರೆ
ಅಂದ್ರೆ ಏನಂದ್ರೆ ಟ್ರೂತ್ ಆರ್ ಡೇರ್ ಆಡೋಣ. ಅಂದ್ರೆ ಟ್ರೂತ್ ಆರ್ ಡೇರ್ ನಾವು ಅವ್ರು ಕೊಡೋದಲ್ಲ, ಅವರು ನಮಗ್ ಕೊಡ್ಲಿ.
Okay done done. ಯಾವಾಗೂ ನಾವು ಕೊಡ್ತಿದ್ವಿ, ಇವಾಗ ಅವ್ರು ಕೊಡ್ತಾರೆ. ಡನ್.
ಸೊ ಇದನ್ನ ಮಾಡಕ್ಕೆ ನಾವ್ ಎಲ್ ಬಂದಿದೀವಿ ಅಂತಂದ್ರೆ
ಕರ್ನಾಟಕದ ಹೆಮ್ಮೆ mysore.
ನಮ್ಮೂರು mysore, ನಿಮ್ಮೂರು ಯಾವೂರು?
ಆಕ್ಚುಲಿ ಒಂದ್ ನಿಮಿಷ, ನಾನ್ ಮಾತಾಡ್ಸೋದು ಹುಡುಗಿ ಸ್ವಲ್ಪ ಭಯ ಬೀಳ್ತೀನಿ ದೇವ್ರಣೆಗೂ, ಅದಕ್ಕೆ ಇವ್ನ್ ಬಿಡ್ತಾ ಇದ್ದೀನಿ. ಅದು ಯಾರನ್ನ ಮಾತಾಡ್ತಾರೆ?
ನಮಗೇನು ಅಭ್ಯಾಸ ಎಲ್ಲ ಇದ್ರು ಡೈರೆಕ್ಟಾಗಿ ಮಾತಾಡ್ಸಿ. ಬಟ್ ನೋಡೋಣ, ಇದು ಇದು ನಮಗ್ ಅವರು ಟ್ರೂತ್ ಆರ್ ಡೇರ್ ಕೊಡೋದಕ್ಕಿಂತ ನಮ್ಗೆ ಒಂದು ದೊಡ್ಡ ಡೇರ್ ಆಗ್ಬಿಟ್ಟಿದೆ.
ನಮ್ಗೆ
ಹೋಗಿ ಮಾತಾಡ್ಸೋದು.
ಮಾತಾಡ್ಸೋದೇ ದೊಡ್ಡ ಡೇರ್ ಆಗ್ಬಿಟ್ಟಿದ್ ನಮ್ಗೆ. ಹಾಯ್ ಬ್ರೋ, ಅವರೇ ಬಂದ್ರು. ಆಕ್ಚುಲಿ ನೋಡಿ, ಮಾತಾಡ್ಸಕ್ಕೆ ಅವರೇ ಬಂದ್ರು. ಇವಾಗ ಒಳ್ಳೆ ಮಜಾ ಇರುತ್ತೆ.
ತೆಗಿ ತೆಗಿ ಕ್ಯಾಮ್ರಾ ತೆಗಿ, ಕ್ಯಾಮ್ರಾ ತೆಗಿ, ಕೇಳೋಣ ಫಸ್ಟ್.
ಹಾ, ನಾನಂತೂ ಮಾತಾಡಲ್ಲ. ಅಪ್ಪಿ ಬ್ರೋ ಹೇಳಿದ ಅವ್ರಿಗೆ ಬ್ರೋ, ನಮಗೆಲ್ಲ ಬ್ರೋ. ಬ್ರೋ ಇದ್ರ ಇದ್ರಷ್ಟು ಅಜೀಬ್ ನಿಮ್ಗೆ ಈ ಥರದ ಇದ್ರಷ್ಟು ಅಜೀಬ್ ಯಾವುದೂ ಇಲ್ಲ.
ಕ್ಯಾಮ್ರಾ ತೆಗಿ, ಕ್ಯಾಮ್ರಾ ತೆಗಿ.
ಅವ್ರು ಹೇಳಿದ್ರು, ಅವ್ರು ಮಾತಾಡ್ತಿದ್ದ ಆ ಹುಡುಗಿನ ಬ್ರೋ, ನಮ್ಮನ್ನಲ್ಲ ಬ್ರೋ. ನೋಡಿ.
ಹಾ ಹೌದಾ, ಸರಿ, ಓಕೆ ಓಕೆ.
ನಿನ್ಗಿದು ಬೇಕಿತ್ತ ಮಗನೇ.
ಅದೇ ಇವಾಗ ಇವಾಗ ಅವಮಾನ ಯಾವ ರೇಂಜಿಗೆ ಆಯ್ತು ಅಂತಂದ್ರೆ, ಅವ್ರು ಅಲ್ಲಿಂದ ದೂರಿಂದ ನಮ್ಮ ಮಾಸಕ್ಕೆ ಬಂದ್ರು ಅಂತ ಅನ್ಕೊಂಡು ನನ್ ಮಗ ಅಂತ ಅದು ನೋಡಿದ್ರೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಅಲ್ಲಿ ಯಾರೋ
ಅವಮಾನ ಅಪಮಾನ. ಅದ್ರಲ್ಲಿ ತಪ್ಕೊಳಕ್ ಬರುತ್ತೆ ಗೊತ್ತಾ ಹಣ.
ಬೋರ್ಡು ನೋಡಿ ಬಸ್ಸು ಹಿಡಿ.
ಏನು ನಿಮ್ಮ ಹೆಸರು?
ನಿಶಾಂತ್ ಅಂತ.
ಸರ್ ನಿಮ್ಮ ಹೆಸರು?
Trishan.
Truth or dare ಆಡ್ತಾ ಇದೀವಿ, ಓಕೆನಾ? ನೀವು ಯಾವ್ದಾದ್ರು ಟ್ರೂತ್ ಏನಾದ್ರು ನಮ್ಮ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ, ಇಲ್ಲ ಡೇರು ಯಾವ್ದು ಕೊಟ್ರು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಏನು ಟ್ರೂತ್ ಆರ್ ಡೇರ್ ಕೊಡ್ತೀರಾ?
ಯೋಚಿಸ್ಬಿಡು.
ಹೇಳು, ಯೋಚಿಸ್ಬಿಟ್ಟು ಹೇಳು. ಏನು ಕೊಡ್ತೀಯಾ ನೀನೇನು ಕೊಡ್ತೀಯಾ? ಹಾ,
ನಾ ಏನ್ ಕೊಡ್ಲಿ ಗೊತ್ತಿಲ್ಲ.
ನೀ ಏನು ಕೊಡ್ಲಿ ಗೊತ್ತಿಲ್ಲ. ಯಾವ್ರು?
ಇಲ್ಲೇ ಸಿಟ್ಟಾಕಳ್ಳಿ.
ಸಿದ್ನಾಕಳ್ಳಿ. ಸರಿ, ಯಾವ್ದಾದ್ರು ಒಂದು ಪಟ್ಟು ಅಂತ ಕೊಡ್ರು. ಟ್ರೂತ್ ಅಂತ ಡೇರು. ಟ್ರೂತ್ ಅಂತ ಕೊಡ್ತು ಅಂದ್ರೆ ನೀವೇನಾದ್ರು ನಮ್ಮ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಏನಿದೆ ಅಂತ ನಿಮ್ ಇಷ್ಟ, ಏನಾದ್ರು ತಿಳ್ಕೊಬೋದು.
ನೀವು ಏನ್ ತಿಳ್ಕೊಬೇಕಂತಂದ್ರೆ ನಿಮ್ಗೆ ಯಾರು girl ಫ್ರೆಂಡ್ ಅವರ?
ಇದ್ರು ಅಲ್ಲ ಅಲ್ಲ, ಚಿಕ್ಕ ದೊಡ್ಡ ಹೇಳಕ್ಕೆ ಸರಿ ಇದ್ರು, ಬಟ್ ಇವಾಗಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಸರಿ,
ಬ್ರೇಕಪ್ ಆಗೋಯ್ತು. ಓಕೆನಾ? ಅಷ್ಟೇನಾ? ಮೀಸೆ ಬಂದಿಲ್ಲ, ದೊಡ್ಡ ಮಾತಾಡ್ತಾನೆ ಕಣ ಅವನು. ಟ್ರೂತಾ? ಏನ್ ನಮ್ಮ ಬಗ್ಗೆ ಅಥವಾ ನಿಂತಿರೋ ವಿನಯ್ ಬಗ್ಗೆ ಏನಾದರೂ ಕೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಜ ಹೇಳ್ತೀವಿ ನಿಮ್ಮೆಲ್ಲಣೆಗೂ.
ಯಾರು ಕೇಳ್ತೀರಾ?
ಯಾರು ಕೇಳಿದ್ದೀರಾ?
ಹೇಳ್ರಪ್ಪ.
ಫಸ್ಟ್ ಟೈಮ್ ನಿಮ್ಮ ಸ್ಕೂಲ್ ಲೈಫ್ ಜರ್ನಿ ಹೆಂಗಿತ್ತು?
It is normal normal ಆಗಿತ್ತು, ಅಂದರೆ ಚೆನ್ನಾಗಿತ್ತು. ನೀವು ಹೆಂಗಿದ್ರು ಅವ- ಅವಾಗಾದ್ರೆ ಇವಾಗ ಫೆಸಿಲಿಟೀಸ್ ಇದೆ, ಅವಾಗ ಏನು ಫೆಸಿಲಿಟೀಸ್ ಇರಲಿಲ್ಲ. ಇದೇನು ಡೇರ್ ಇಲ್ಲ, ಟ್ರೂತ್ ಇಲ್ಲ ಕಡೆ. ಇದ್ರಲ್ಲಿ ಜರ್ನಿ ಹೆಂಗಿತ್ತು? ನಾರ್ಮಲ್ ಆಗಿತ್ತು. ಮೀನ್ಸ್ ಕ್ಯೂರಿಯಾಸಿಟಿ ಆಗಿ ನಿಮ್ಗೆ ಇಷ್ಟ ಬರೋ ಥರದ್ದು. ಕ್ರಶಾ? ಹೀರೋಯಿನ್ಗಳಲ್ಲ ಅಥವಾ ಹುಡುಗಿರಲ್ಲ?
ಸ್ಕೂಲ್ ಲೈಫಲ್ಲಿ
ಬಿಂದು ಅಂತ ಒಬ್ಳಿದ್ಲು, ಬಿಂದು ಅಂತ ಒಬ್ಳಿದ್ಲು.
ಸಿಡಿಲು ಬಡಿದು ಎದೆಗೆ.
ಇವಾಗ ಅವ್ಳ್ ಮದುವೆ ಆಗಿ ಆಂಟಿ ಆಗ್ಬಿಟ್ಟವಳೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಾವಿನ್ನ ಹುಡುಗರಾಗಿದ್ದೀವಿ ಇಷ್ಟೇ. ಸೀರಿಯಸ್ ಆಗಿ. ಆ ಬಿಂದು ಆಂಟಿ ಏನಾದ್ರು ಬ್ಲಾಗ್ ನೋಡ್ತು ಅಂತಂದ್ರೆ ಆಯ್ ಬಿಂದು.
ನಮ್ಮ ಓನ್ಯಾನ ಆಂಟಿ ಚಂದ.
ಓಕೆ, ಸಾರಿ. ಹೀಗೆ ನಿಮ್ಮ ಹೆಸರು?
ಶ್ರೀ ಚೇತನ.
ಶ್ರೀತೇಜ. ಯಾವ ಕಾಲೇಜ್ ಇದು? ಯುವರಾಜಸ್ ಕಾಲೇಜ್, mysore. ಓಕೆ.
ಯುವರಾಣಿ, ಮಹಾರಾಣಿ.
ಹೇಳಿ, ಯಾರಿಗೆ ಕೊಡ್ತೀರಾ ಡೇರು, ಟ್ರೇತ್, ಡಚ್ಚುಗ ನನಗ?
ನಿಮ್ಗೇನೆ.
ಏ ಸೂಪರ್ ಸೂಪರ್.
ಸರಿ.
ಕೇಳಿ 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 ಕೇಳಿ.
ಯಾರೋ ಇನ್ನೇನ ಡೇರ್ ಡೇರ್ ಅಂತ ಇದಾರೆ.
ನೀವೇ
ಅವ್ರ ವಿಡಿಯೋಸ್ ಬರ್ತಾ ಅವ್ರ ವಿಡಿಯೋಸ್ ಬರ್ ವಿಡಿಯೋ ಬರಲ್ಲ, ಬ್ಲಾಗ್ ಬರಲ್ಲ ಅಂತಂದ್ರು.
ನೀವೇ.
ಒಂದ್ ರೀಲ್ ಮಾಡ್ಬೇಕು ರೋಡ್ ಮಧ್ಯ.
ರೋಡ್ ಮಧ್ಯೆ ಒಂದು ರೀಲ್ ಮಾಡ್ಬೇಕಾ?
ಅದು ಡ್ಯಾನ್ಸ್ ರೀಲ್ ಹೇಳ್ರಿ.
ಯಾವ್ದಾದ್ರು trending reels.
Trending reels ಮಾಡ್ಬೇಕಂತೆ.
ಮೋನಿಕಾ ಅವರೇ ಹೇಳ್ತಾವ್ರೆ. ಸರಿ ಅಪ್ಪ.
Side, at least side.
ಏ, ಇಲ್ಲ ಇಲ್ಲ ಇಲ್ಲ, ಚೇಂಜ್ ಮಾಡಬೇಡಿ.
ಮಾಮ್, ರೋಡ್ ಸೆಂಟ್ರಲ್ ಹೆಂಗ ಆಗುತ್ತೆ?
ಬಾಬ್ರು, ಒಂದ್ ಒಂದ್ ಸ್ಟೆಪ್ ಹಾಕು ಅಷ್ಟೇ.
ಹೌದಾ?
ಹಾ, ಸರಿ, ಯಾಕೋ ಸ್ಟೆಪ್ ಹಾಕು, ನಾನು ಸಾಂಗ್ ಹಾಕ್ತೀನಿ.
ಅದೇ ಸಾಂಗ್ ಹೇಳಿದ್ನಲ್ಲ.
ಯಾವ್ದು, ಮೋನಿಕಾನಾ? Okay.
You are dancer bro, you can do.
Okay, I try my best.
ಒಳ್ಳೆ, ಏನ್ ನಿಮ್ಮ ಹೆಸರು?
ಶ್ರೀ ಚೇತನ.
ಒಳ್ಳೆ ಡೇರ್ ಕೊಟ್ಟಿದ್ದೀರಾ ಬ್ರೋ. ಇರೋ ಸಾಂಗ್. ಹಾ, ರೋಡ್ ಸೆಂಟರ್ ಅದೇ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಒಂದ್ ಹುಡುಗನ ಆಟ ಆಡಿಸ್ಬಿಟ್ಟು ನಗೋದ್ರಲ್ಲಿ ಏನ್ ಖುಷಿ ಸಿಗುತ್ತೆ ಹೆಣ್ಮಕ್ಳಿಗೆ.
ನೀವೇ ಅಲ್ವಾ ಡೇರ್
ಬರೀ ಇಂಥದೆಯಾ?
ಅವ್ರು ಹೊಡಿ ಹಾ ಬ್ರೋ ಹೊಡಸಬೇಕು
ಅದೇ ಬ್ರೋ, ಅಲ್ಲಿ ಅಷ್ಟೊಂದು ಜನ ಹುಡುಗಿರವ್ರೆ ಬ್ರೋ, ಒಬ್ರಿಗೂ ಪ್ರಪೋಸ್ ಮಾಡಿ ಬ್ರೋ. ಇಲ್ಲ ಹೂನಾರ ಕೊಡಿ ಬ್ರೋ, ಇಸ್ಕೊತಾರೆ ಅವರು.
ಬ್ರೋ, ಹೊಡಿತಾರ ಬ್ರೋ.
ಬ್ರೋ ಏನಕ್ಕೆ ಹೊಡಿತಾರೆ ಬ್ರೋ? ಬ್ಲಾಗ್ ಮಾಡ್ತಿರೋದಲ್ವಾ?
ಬ್ರೋ ಮಸ್ತಾಗಿರೋ ಡೇರ್ ಕೊಟ್ಬಿಟ್ಟಿದ್ರು.
ಹಲೋ ಬ್ರೋ, ಏನಕ್ಕೆ ಹೊಡಿತಾರೆ? ಯಾರಾದ್ರೇನು?
ಹಾ ಇರು ಬ್ರೋ, ಬಾ. ಪ್ರಪೋಸ್ ಮಾಡ್ಬೇಕಷ್ಟೇ ಅಲ್ವಾ
ಅಲ್ಲ ವಿಡಿಯೋ ಬೇಡ,
ಹಾ ಬ್ರೋ,
ಬ್ರೋ?
ಅಷ್ಟೇ.
ದೂರದಿಂದ ತೋರಿಸ್ಬಿಡ್ತೀನಿ.
ಅದೇ ಸಿಸ್ಟರ್ not ಜಾಸ್ತಿ ಜಾಸ್ತಿ ಎಲ್ಲ ಹೇಳ್ತಾ ಇಲ್ಲ ನಾನು. I love you sister ಅಂದಿದ್ದೀನಿ. ಸಿಸ್ಟರ್ ಮಾ brother. Thank you thank you. Actually truth and dare ತಗೊಳ್ಳೋಣ ಅಂತ ಹೋಗ್ತಿದೀವಲ್ಲ, ಅವ್ರನ್ನ ಕ್ವಶನ್ ಕೇಳೋದೇ ನಮ್ಗೆ ಟ್ರೂತ್ ಅಂಡ್ ಡೇರ್ ಆಗ್ಬಿಟ್ಟಿದೆ. ಹೋಗಿ ಮಾತಾಡ್ಸೋದೇ ಟ್ರೂತ್ ಅಂಡ್ ಡೇರ್ ಆಗ್ಬಿಟ್ಟಿದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ mistake.
Twenty five golgappa ತಿನ್ನಿ.
Twenty five
twenty five ತಿನ್ಬೇಕು.
ಸರಿ
ಅದು ನಿಮ್ದೇ ದುಡ್ಡು.
ಡನ್ ಬೈ. ಇಪ್ಪತ್ತೈದು ಗೋಲ್ಗಪ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಬ್ರೋ. ಇಪ್ಪತ್ತೈದು ಬ್ರೋ.
ನಾ ವಿಡಿಯೋ ನೋಡ್ತಾ ಇರ್ತೀನಿ ನೀನು.
Thank you ಅಪ್ಪ. ಒಂದು ಟು
ಎರಡು ಪಾಪ ಡಯಟ್ ಮಾಡ್ತಾ ಇದ್ದ. ಎಷ್ಟಾಯ್ತು ಹೋಗ್ಲಿ? ಸಾಕು ಬಿಡು, ಸಾಕು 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 ಸಾಕು
ಎಷ್ಟಾಯ್ತಣ್ಣ ಬ್ರೋ? ಪಕ್ಕ ನಾಳೆ ಮಲ್ಕೊಂಡ್ರೆ ನೀವೇ ಹಾಸ್ಪಿಟ್ಲ್ ಬಿಲ್ ಕಟ್ಬೇಕು.
ಸಾಕು ಬಿಡು. ಎಷ್ಟಾಯ್ತು?
ಹ್ಮ್ ಆಯ್ತು. ಏ ಅಣ್ಣ ಕಮ್ಮಿ ಹೇಳ್ತಿದ್ಯಾ ನೀನು? ಇಪ್ಪತ್ತೈದಕ್ಕೆ ಬಿಲ್ ತಗೋ, ಇಪ್ಪತ್ತೈದು ಆಗೈತೆ
ಇಪ್ಪತ್ತೈದು ಆಗಿಲ್ಲ ಅಲ್ಲಿ.
ಬ್ರೋ. ಆಯ್ತು ಬ್ರೋ, ನಿಜ ನಿಮ್ ನಿಮ್ಮ ಮೇಲೆ ಹಣೆ ಆಯ್ತು ಬ್ರೋ. ಡನ್ ಹಾಕಲ್ಲ.
ಪನಿಷ್ಮೆಂಟಾ?
ಹ್ಮ್
ಡೇರ್ ಚಾಲೆಂಜ್ ಅಂತ
ನಿಮ್ಮ ಅಲ್ಲ ಬ್ರೋ, ಹೆಂಗ್ ಬ್ರೋ ಹಗ್ ಮಾಡ್ಲಿ? ಅವ್ರು ಏನ್ ಅನ್ಕೋತಾರ ಬ್ರೋ ನನ್ನ?
ಇಲ್ಲಿಂದ ತೆಗಿತೀವಿ, ಕದ್ದು ಮುಚ್ಚಿ ತೆಗಿತೀವಿ. ಹೋಗು ಹೋಗಪ್ಪ, ಪನಿಷ್ಮೆಂಟ್. ಟ್ರಾಫಿಕ್ ಪೊಲೀಸ್ ಹಾಕ್ ಮಾಡಕ್ ಹೋಗ್ತಾರೆ.
ಬ್ರೋ ಬ್ರೋ ಅಣ್ಣ ಬ್ರೋ ಹೋಗ್ಬಿಟ್ರು ಬ್ರೋ.
ಇಲ್ಲ ಇಲ್ಲ
ನೀವು ಹೋಗ್ಬೇಕು ಈ ತರ ಬೇಗ ಹೋಗ್ಬೇಕಿತ್ತಾನೆ ನೀವು.
ಸೊ ಪಬ್ಲಿಕ್
ಹೋಗೋ, ನಾವ್ ಇಲ್ಲಿದ್ರೆ ವಿಡಿಯೋ ತೆಗಿತೀವಿ, ಹೋಗು.
ಆ ಕಡೆ.
ಅಲ್ಲಲ್ಲಿ ಕಾಣಿಸ್ತದೆ ನೋಡಲ್ಲಿ.
ಹೋದ್ನಾ? ಎಲ್ಲೋದ?
ಇಲ್ಲ ಸರ್, ಹಂಗೆ ಇದು ಮಾಡ್ತಿದ್ವಿ ಅದರಿಂದ. ಸರ್ ಆಕ್ಚುಲಿ ತುಂಬಾ ಚೆನ್ನಾಗಿ ಡ್ಯೂಟಿ ಮಾಡ್ತೀರಾ, ನಾವು ಮನ್ಸಾರೆ ಹೇಳ್ಬೇಕು. ಮೈಸೂರಿಗೆ ನಿಮ್ಮ ತುಂಬಾ ಬೇಕು sir. Thank you sir, thank you so much. Bengaluru sir. ಒಂದು ಇಲ್ಲ, ಇವಾಗ ನೆಕ್ಸಸ್ ಮಾಲಿಗೆ ಬಂದಿದ್ದೀವಿ ಮೈಸೂರಲ್ಲಿ. ಇಲ್ಲೊಂದು ಐದು ಜನ ಹತ್ರ ಮಾತಾಡ್ತೀವಿ. ಅವರು ನಮಗೆ ಕಾಲು ಎಳಿತಾರೋ ಇಲ್ಲ ನಾವು ಅವ್ರ ಕಾ ನಾವಂತ ಎಳೆಯೋಕ್ಕಾಗಲ್ಲ, ಅವ್ರು ಹೆಂಗೆ ನಮ್ಗೆ ಕಾಲು ಎಳಿತಾರೋ ಆ ಥರ ಕಾಲು ಎಳೆಸ್ಕೋತೀವಿ. ನೋಡೋಣ ಬನ್ನಿ. ನಿಂಗೆ ಇಷ್ಟ ಬಂದವ್ರು ಸೆಲೆಕ್ಟ್ ಮಾಡು. ಇಲ್ಲ ನಾನು ಯಾರಿಗೆ ಹೇಳ್ತೀನಿ ಅವ್ರಿಗೆ ಹೋಗಿ ಮಾತಾಡ್ಸು. ಮಾತಾಡ್ಬಿಟ್ಟು ಅವ್ರು ಡೇರ್ ನಿನಗೆ ಕೊಡ್ತಾರೋ ನನಗೆ ಕೊಡ್ತಾರೋ ಗೊತ್ತಿಲ್ಲ, ಅವ್ರು ಏನು ಕೊಡ್ತಾರೋ ಟ್ರೂತ್ ಆರ್ ಡೇರು ನೀನು ಆನ್ಸರ್ ಮಾಡು. ನೆಕ್ಸ್ಟ್ ಡೇರು ಆ್ಯಕ್ಚುಲಿ ನಿಮ್ಮ ಹೆಸರು?
ಇಷ್ಟ ಅಂತ.
ನಿಮ್ಮ ಹೆಸರು?
ದೀಪ್ತಿ.
ದೀಪ್ತಿ ಇಷ್ಟ.
ಇಷ್ಟ.
ಓಕೆ, ಟ್ರೂತ್ ಆರ್ ಡೇರ್ ಮಾಡ್ತಿದ್ವಿ. ನೀವು ಟ್ರೂತ್ ಆರ್ ಡೇರ್ ಏನಾದ್ರು ಒಂದು ನಮಗೆ ಚಾಲೆಂಜ್, ನನಗೆ ಅಥವಾ ವಿನಯ್ಗೆ ನೀವು ಯಾವ್ದಾದ್ರು ಚಾಲೆಂಜ್ ಕೊಡ್ತು ಅಂತಂದರೆ ಅದನ್ನು ನಾವು ಮಾಡೋದಕ್ಕೆ ರೆಡಿ ಇದ್ದೀವಿ. ಅದೇ ಚಾಲೆಂಜ್ ಟ್ರೂತ್ ಆರ್ ಡೇರ್ ಯಾವ್ದು ಮಾಡ್ತೀವ?
ಫಸ್ಟ್ ಯಾರಿಗೆ ಕೊಡ್ತೀರಾ?
ಯಾರಿಗೆ ಕೊಡ್ತೀರಾ ನಮ್ಮಿಬ್ಬರಲ್ಲಿ? ಓಕೆ, ನಾವೇ ಟ್ರೂತ್ ಆರ್ ಡೇರ್.
ಡೇರ್.
ಡೇರಾ?
ವಾವ್, ನಾವೇ ಟಾಕಿಂಗ್.
ಚಿಕ್ಕ ಡೇರ್ ಕೊಟ್ಟು ಒಳ್ಳೆ ಹುಡುಗಿ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ತುಂಬಾ ಕಷ್ಟ ಇರಬೇಕು. ಡೇರ್ ಡೇರ್ ತರ ಇರಬೇಕು, ಈಸಿ ಆಗಿರ್ಬಾರ್ದು.
ಓಕೆ ಡನ್. ಯೋಚನೆ ಮಾಡಿ ನೀವು.
ಸಿಪ್.
ಒಂದು ಸಿಪ್ ಇದು ಕುಡಿಬೇಕಾ? Tomato sauce.
ಬಂದ ಸ್ವಲ್ಪ ಅರ್ಧ ಅರ್ಧ ಕುಡಿಯೋ, ಅದು ಡೇರ ಅದು ಫುಲ್ ಅರ್ಧ. ಸೊ ಪ್ರಿಯಾ ಮತ್ತೆ ನಿಧಿಯವರು ಯಾರಿಗೆ ಪಿಕ್ ಮಾಡ್ತೀರಾ? ಟ್ರೂತ್ ಆರ್ ಡೇರ್? ನನಗೆ ಅವನ್ಗ?
Pick you.
Me?
Yeah, thank you,
Okay,
Yeah.
thank you.
so either you can give me, ನನಗೆ ಡೇರ್ ಕೊಡ್ಬೋದು ಇಲ್ಲ ಟ್ರೂತ್ ಕೇಳ್ಬೋದು.
ಯೋಚನೆ ಮಾಡಿ ಮಾಡಿ.
We, I don't know yet. I need to think.
Mail mail ಡೌರಾಣಿ.
And we'll just ask him to buy us some uh, clothes or something. Yeah. Yeah, okay.
Okay,
We dare you to buy us clothes from H and M.
clothes clothes or cloth?
Yes. Clothes for both of us. Both of us.
Both of you.
Yeah.
Yeah, many of them.
Like many of them. Yeah. Okay, one is fine. Like, we have to show them some grace. Yeah.
Okay,
One clothes for each of us. So like that makes it.
done.
ಏನೇ ಡೇರು?
ಅವರಿಬ್ರಿಗೂ ಎಚ್ ಎನ್ ಎಮ್ ಎಲ್ ಬಟ್ಟೆ ಕೊಡ್ಸ್ಬೇಕಂತೆ.
ಡೇರ್ ಡನ್. ಡೇರ್ ಒಪ್ಕೊಂಡಿದೀವಿ ಅಂದ್ರೆ ಮಾಡಲೇಬೇಕು, ಮಾಡಲೇಬೇಕು.
ಡೇರ್ ತಗೊಂಡಿದ್ದೀವಿ, ಮಾಡಲೇಬೇಕು.
ಏನಪ್ಪ ವಿಷಯ ಅಂತಂದ್ರೆ ಟ್ರೂತ್ ಅಂಡ್ ಡೇರ್ನ ನಾನು ವಿನಯ್ ಕೇಳ್ತಿದ್ವಿ. ನಾನು ಬಚಾವಾಗಿದ್ದು ಏನಕ್ಕೆ ಅಂತಂದ್ರೆ ವಿನಯ್ ಲಾಕದ ನಿಧಿ ಮತ್ತೆ ಪ್ರೀತಿ ಅಲ್ಲ, ಪ್ರಿಯಾ, ಸಾರಿ ನಿಧಿ ಮತ್ತೆ ಪ್ರಿಯಾ ಅವರು ಡೇರ್ ಏನ್ ಕೊಟ್ರು ಅಂದ್ರೆ ಎಚ್ ಅಂಡ್ ಎಮ್ ಅಲ್ಲಿ ಅವ್ರಿಗೆ ಡ್ರೆಸ್ ಕೊಡಿಸ್ಬೇಕು ಅಂತ.
ಆಯ್ತು, ಅದು ಹೇಳಿ ತಿರ್ಗಿ ಹೇಳ್ತಾ ಎಷ್ಟೇ ಉಡ್ಸ್ತಾ ಈಗ.
ನೋಡೋ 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 actually ಒಳ್ಳೆ ಡೇರ್ ಕೊಟ್ಟಿದ್ರ, I like it.
It's okay,
ಯಾಕೆ ಹೇಳಿ ನನಗೆ ಕೊಟ್ಟಿಲ್ವಲ್ಲ ಅದಕ್ಕೆ.
I am okay to do this for pretty girls.
Wow,
ಅಯ್ಯೋ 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 ಅಯ್ಯೋ.
ಯಬ್ಬಾ, ನಾವು ಅದಕ್ಕೆ ಪ್ಲಾನ್ ಮಾಡಿದ್ವಿ ಏನಂತ ಹೇಳಿ, ಎರಡು ಸಾವಿರ ಟಾರ್ಗೆಟ್, ಅದ್ರ ಮೇಲೆ ಕೇಳ್ತು ಅಂತ ಅದು ಕಟ್ಟು ಅಂತ. ಟೂ ತೌಸಂಡ್ ಮ್ಯಾಕ್ಸಿಮಮ್ ಬಜೆಟ್.
ಏ ಏನ್ ಗೊತ್ತಾ, ನೀವು ಆತರ ಐಪಾಡ್ ಕೇಳಿದ್ರ ಹೇಳಿದ್ರು ವಾಪಸ್ ಬರಲ್ಲ ಅನ್ಕೊಂಡಿದ್ರಲ್ಲ, ಪ- ಪಕ್ಕ ಬರ್ತಿರ್ಲಿಲ್ಲ.
ಯಬ್ಬಾ.
ಹಾ ದುಡ್ಡು
ಹಾ, ಇರಿ ಒಂದ್ ನಿಮಿಷ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗ್ಬಿಡ್ತಿದ್ವಿ.
ಇಲ್ಲ ಇಲ್ಲ, ಅದ್ರ ವ್ಲಾಗಲ್ಲಿ ಹಾಕ್ತಾ ಇದ್ವಿ.
ಅದ್ರ ಬ್ಲಾಗಲ್ಲಿ ಹಾಕ್ತಿದ್ವಿ. ಆ ಹುಡುಗಿ ಅದು ಕೇಳಿದ್ಲು, ನಾವು ಬೆಸ್ಗೆ
ಸಿ ನಮ್ಗೆ ಆಗಲ್ಲ ಕೊಡ್ಸಕ್ಕೆ.
ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಯಾವ್ದು ಅಂತಂದ್ರೆ ಎಚ್ ಅಂಡ್ ಎಮ್ ಅಲ್ಲಿ ಡ್ರೆಸ್ ಕೊಡ್ಸೋದಕ್ಕೆ ಇವಾಗ ಇನ್ನಾಗ್ತಾ ಇದೀವಿ. ಬಂದರು ಬಂದರು ಬಾಬಾ ಬಂದರು.
ಆ ಪ್ರೀತಿ ಮತ್ತೆ ನಿಧಿಗೆ, ಓ ಸಾರಿ ಮೈ ಬ್ಯಾಡ್, ಪ್ರಿಯಾ ಮತ್ತೆ ನಿಧಿಗೆ.
ಹ್ಮ್ ಪ್ರಿಯಾ ಪ್ರಿಯಾ ಮೇಲೆ ಪ್ರೀತಿ ಆಗೋಯ್ತು, ಅದಕ್ಕೆ ಅವರು ಪ್ರೀತಿ ಅಂತಿರೋದಷ್ಟೇ, ಇನ್ನೇನಿಲ್ಲ. ಆ ರಿಯಾಕ್ಷನ್ ತುಂಬಾ ಚೆನ್ನಾಗಿತ್ತು. ಏನು ಪ್ರಿಯಾ ಮೇಲೆ ಪ್ರೀತಿ ಆಯ್ತು. ವಾವ್
ಮಗ ಅದ್ರೆಲ್ಲ ಪೋಸ್ಟ್ ಮಾಡಬೇಡ. ಓಕೆ, ಎನಿವೇಸ್,
ಪ್ರಿಯಾ
ಸೊ ಇವಾಗ ಡೇಟ್ ಚೇಂಜ್ ಮಾಡಿದಾರಂತೆ, ಎಚ್ ಎಮ್ ಎಲ್ ಬೇಡವಂತೆ, ಓನ್ಲಿ ಇಲ್ಲಿ ತಗೋತಾರಂತೆ.
ಹ್ಮ್
ಯಾ, ಓನ್ಲಿ.
ಒಂದು ತಗೋತಾರಂತೆ.
ಸೊ ಅಲ್ಲಿ
ನಾನೇನಕ್ಕೆ ಗೊತ್ತಾ, ಇಲ್ಲಿವರೆಗೂ ಲೈಫಲ್ಲಿ ಸಿಂಗಲ್ ಆಗಿರೋದು, ಈ ತರ ಹುಡುಗಿರಿಂದ ಸುತ್ತ ಭಾಗ್ಯ ಬಂದಿಲ್ಲ ನನ್ಗೆ, ಅದಕ್ಕೆ.
okay, they have five minutes to pick ನಾವು.
ಏನ್ ತಗೊಂಡ್ರು ಬ್ರೋ ಅವರು?
ಜೀನ್ಸ್ ಹೊಟ್ಟಿರೋ jeans
actually ಈ ಟೂ ಜೀನ್ಸ್ನವ್ರು ಬೈ ಮಾಡಿದ್ದಾರೆ. ಆ್ಯಕ್ಚುಲಿ ಟಾಸ್ಕ್ ಏನಿತ್ತು ಅಂತಂತಂದರೆ ಟೂ ತೌಸಂಡ್ ಒಳಗಡೆ ಏನೇ ಒಂದು ಬೈ ಮಾಡ್ಬೇಕಂತಿತ್ತು. ಬಟ್ ಅವರು ರಿಕ್ವೆಸ್ಟ್ ಮಾಡಿರೋದ್ರಿಂದ two point five ಅಂದರೆ two point five two point five ಅಂದರೆ ಐದು ಸಾವಿರ ರೂಪಾಯಿ ಹುಡುಗಿರಿಗೆ ನಾವು ಇವಾಗ ನಮ್ಮ ಡೇರ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ.
two point five per per each.
ಏನ್ ರೈಟ್?
ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ನಿಮ್ಮ ಕಡೆಯಿಂದ ಒಂದೇ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಈ ಈ ವಿಡಿಯೋ ಎಲ್ಲ ಲೈಕ್ ಮಾಡಿ, ಈ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ.
ನಿಮ್ಮನ್ನು ಎಂಟರ್ಟೈನ್ಮೆಂಟ್ಗೋಸ್ಕರ.
ನಮಗೆ ಫುಲ್ ಶಾಕ್ ಆಯಿತು, ನೀವು ಬಂದು ನಮ್ಮನ್ನೇ ಚೂಸ್ ಮಾಡಿ ಕೇಳಿದ್ರಲ್ಲ, ನಮ್ಗೆ ಫುಲ್ ಅನ್ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನಿಸ್ತು. ಯಾಕಂದರೆ ನಾವು ಲೈಕ್ ಲಿಟ್ರಲಿ ನಿನ್ನೆ ಪ್ಲ್ಯಾನ್ ಮಾಡಿದ್ವಿ ಇವತ್ತೆಲ್ಲಾದರೂ ಹೊರಗೋಣ ಅಂತ, ಮತ್ತು ಇಲ್ಲಿ ಬರಬೇಕಾದ್ರೆ ಮತ್ತೆ ಮಾಲಿಗೆ ಹೋಗೋಣ ಅಂತ ಇದ್ದಿದ್ದು, ಇಲ್ಲಾಂದರೆ ಬೇರೆ ಕಡೆ ಮಿಸ್ ಆಗ್ತಿತ್ತೇನೋ ಆಪರ್ಚುನಿಟಿ. ಖುಷಿ ಆಯ್ತು ಈಗ ಸಿಕ್ಕಿದ್ದಕ್ಕೆ.
ಆ್ಯಕ್ಚುಲಿ ಖುಷಿ ಆಯ್ತು ನಮಗೂ. ನೀವೊಂದೆರಡು ಮಾತು.
I feel like, yeah, ತುಂಬ ಖುಷಿ ಆಗ್ತಾ ಇದೆ and I hope you follow these guys.
Thank you.
ಮೈಸೂರಲ್ಲಿ ಆ್ಯಕ್ಚುಲಿ ಕ್ರೇಜಿ ಕ್ರೇಜಿ ಆಗಿರೋ ಡೇರ್ಗಳು ಕೊಟ್ಟರು ಆ್ಯಂಡ್ ಎಂಟರ್ಟೈನ್ಮೆಂಟ್ ಇತ್ತು. ಲೋಕಲಿಂದ ಹಿಡಿದು ಮಾಲ್ವರೆಗೂ ಬಂದು ಅವ್ರು ಏನು ಹೇಳಿದ್ರು ಅದನ್ನಂತೂ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿದ್ದೀವಿ.
ಮಾಡಿದೀವಿ, ಯಾವುದಿಲ್ಲ ಅಂದಿಲ್ಲ.
ಆ್ಯಂಡ್ ಯಾವುದಿಲ್ಲ ಅಂದಿಲ್ಲ,
ಒಂದೇ ಒಂದೇನೋ ಇವ್ನಿಗೆ ಡ್ಯಾನ್ಸ್ ಮಾಡು ಅಂತ ಅಂದ್ರೆ ಪಾಪ ಡ್ಯಾನ್ಸ್ ಬರಲ್ಲ ಪಾಪ ಇವನಿಗೆ, ಎಲ್ಲಾನ ಮಾಡ್ತಾ ಇದ್ದ ಅವನು.
ನಂಗೆ ಡ್ಯಾನ್ಸ್ ಬರಲ್ಲ, ಇಲ್ಲಾಂದ್ರೆ ಅವ್ರು ಹೇಳ್ಕೊಡಿ ಮಾಡಿ ಅಂತಿದ್ರು, ಅವ್ರು ಹೇಳ್ಕೊಟ್ಟಿಲ್ಲ.
ಹೇಳ್ಕೊಡಿ ಮಾಡ್ತೀನಿ ಅಂತ ಅಂದ.
ಬಟ್ ಆ್ಯಂಡ್ ಈ ವಿಡಿಯೋ ಯಾರ್ಯಾರು ಮಜಾ ಮಾಡಿದಿರೋ ಮಸ್ತ್ ಮಾಡಿದಿರೋ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಏನು ಡೇರ್ ಕೊಡ್ಬೇಕನ್ನೋದನ್ನ ಕಮೆಂಟ್ಸ್ ಹಾಕಿ, ಏನು ಮಾಡ್ಬೇಕನ್ನೋದನ್ನ ಕಮೆಂಟ್ಸ್ ಹಾಕಿ, ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ, ನೋಟಿಫಿಕೇಶನ್ ಬಂದ ತಕ್ಷಣ ಆ ವಿಡಿಯೋ ನೋಡಿ ಶೇರ್ ಮಾಡಿ. And thank you ನಮ್ಮ ಈ ವ್ಲಾಗಲ್ಲಿ ಬಂದಿದ್ದಕ್ಕೆ.
Thank you. ಈ ನಮ್ಮ Most don't even ask thank you. But ನಿಮಗೆ ಈ ವ್ಲಾಗಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಪ್ಲೀಸ್ ದಚ್ಚುಗೆ ಪಿಂಗ್ ಮಾಡಿ. ಒಳ್ ಏನಾದ್ರು ಐಡಿಯಾ ಇದ್ರೆ ಪಿಂಗ್ ಮಾಡಿ, ಮಾಡೋಣ.
Bye guys, bye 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 bye.